SC ಅಲ್ಲದೇ ಇರೋರು ಕೂಡ SC ಅಂತ ಬರೆಸ್ತಾ ಇದ್ದಾರೆ ಅಂತ ಹೇಳಿ. ಕೆಲವು ಜಾತಿಗಳವರು SC ಅಲ್ಲದೆ ಇರೋರು ಕೂಡ SC ಅಂತ ಬರೆಸ್ತಾ ಇದ್ದಾರೆ, ಅದರಲ್ಲಿ ಗಣತಿಯಲ್ಲಿ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ಅಧಿಕಾರಿಗಳು ನೀವು ಜಾತಿ ಗಣತಿಯ ಸಂದರ್ಭದಲ್ಲಿ ನಮ್ಮ ಜಾತಿ ಪ್ರಮಾಣ ಪತ್ರ ಕೇಳುವಂತಿಲ್ಲ ಅಂತ ಹೇಳಿದ್ದನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅವರು. ಒಂದು ವೇಳೆ ಸಂಶಯ ಬಂದ್ರೆ ಅಧಿಕಾರಿಗಳು, ಯಾಕಂದ್ರೆ ವಿಡಿಯೋಗಳು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಆಗಿದಾವೆ, ನೀವು ನನ್ನ ಜಾತಿ ಪ್ರಮಾಣ ಪತ್ರ ಕೇಳುವಂತಿಲ್ಲ, ನಾನೇನು ಕೇಳ್ತೇನೆ ನೀವು ದಾಖಲು ಮಾಡ್ಬೇಕಂತ ಹೇಳ್ತಾನೆ ವಿಡಿಯೋದಲ್ಲಿ. ಆ ವಿಡಿಯೋ ಕೂಡ ಇಡೀ ರಾಜ್ಯದಲ್ಲಿ ಈಗ ಸರ್ಕಾರಕ್ಕೆ ಮುಟ್ಟಿದೆ ಈಗ. ಹಾಗಾಗಿ ಸಂಶಯ ಬಂದರೆ, ಆ ವ್ಯಕ್ತಿ SC ಅಲ್ಲ ಅಂತ ಸಂಶಯ ಬಂದಂಥ ಸಂದರ್ಭದಲ್ಲಿ ಜನಗಣತಿ ಅಧಿಕಾರಿ ನಿಮ್ಮ ಜಾತಿ ಪ್ರಮಾಣ ಪತ್ರವನ್ನು ತೋರಿಸ್ರಿ ಅಂತೇಳಿ ಕೇಳ್ತಕ್ಕಂಥದ್ದು ಅದು ನ್ಯಾಯಬದ್ಧವಾಗಿರ್ತಕ್ಕಂಥದ್ದಿದೆ. ಅವ್ರ ಜಾತಿ ಪ್ರಮಾಣ ಪತ್ರ ಇರದಿದೆ, ಸುಳ್ಳು ಜಾತಿ ಪ್ರಮಾಣ ಪತ್ರದ ಆಧಾರದ ಮೇಲೆ ಈಗಾಗಲೇ ಸಾವಿರಾರು ಜನ ಸರ್ಕಾರಿ ನೌಕರರಾಗಿ ನಿವೃತ್ತಿಗೆ ಬಂದಿದ್ದಾರೆ. ಈಗ ಸುಳ್ಳು SC ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡು ನೌಕರಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಕೂಡ ಒಂದು ಸುಳ್ಳು ಜಾತಿ ದಾಖಲು ಮಾಡೋದ್ರ ಮುಖಾಂತರವಾಗಿ ರಾಜ್ಯದೊಳಗೆ ತಪ್ಪು ಅಂಕಿ ಸಂಖ್ಯೆಗಳು ಕೂಡ ಸಿಗುವಂತ ಸಾಧ್ಯತೆ ಇದೆ. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಎಚ್ಚರಿಕೆ ವಹಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯ ಒತ್ತಾಯ ಆಗಿದೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವ ಒಂದು ತತ್ವದಂತೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಕೂಡ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಏನು ಸಮಾನವಾದಂಥ ಸವಲತ್ತುಗಳು ಸಿಗಬೇಕಾಗಿದೆ, ಆ ಎಲ್ಲ ಸವಲತ್ತುಗಳು ದೊರಕ್ತವೆ. ಅದಕ್ಕಾಗಿ ಈ ಸಮೀಕ್ಷೆಯ ಸಂದರ್ಭದಲ್ಲಿ ಸರಿಯಾದ ಮಾಹಿತಿಗಳನ್ನು ನೀಡಬೇಕನ್ನುವಂಥದ್ದು ಒಂದು ನಮ್ಮ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಆಗ್ರಹ. ನಂತರದಲ್ಲಿ ಸರ್ಕಾರ ಏನು ಈ ಸಮೀಕ್ಷೆಯನ್ನು ಕೈಗೊಂಡಿದೆ, ಅದು 10 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಜನಗಣತಿಯ ಸಿಬ್ಬಂದಿಗಳನ್ನೇ ಆಧಾರವಾಗಿಟ್ಟುಕೊಂಡು ಜನಗಣತಿ ಮಾಡ್ತಾ ಇರೋದ್ರಿಂದ ಅವರು ಇಡಿಯಾಗಿ ಗ್ರಾಮವನ್ನು, ಇಡಿಯಾಗಿ ನಗರವನ್ನು, ಅವರು ವಾರ್ಡ್ ವೈಸ್ ಏನು ಮೊದಲಿನ ಜನಗಣತಿ ಸಿಸ್ಟಮ್ ಇದೆ ಅದೇ ರೀತಿನೇ ಮಾಡ್ತಾ ಇರೋದ್ರಿಂದ, ಜನರಲ್ದವ್ರು ಇದ್ರು ಅಂತಂದ್ರೆ ಪರಿಶಿಷ್ಟ ನಾನ್ SC ಅಂತ ಎಂಟರ್ ಕೊಟ್ಟ ತಕ್ಷಣಕ್ಕೆ ಅದು ಕ್ಲೋಸ್ ಆಗಿಬಿಡ್ತದೆ ಅವ್ರದ್ದು, ಅವ್ರು ಮುಂದಿನ ಮನೆಗೆ ಹೋಗ್ತಾರೆ. ಅವರು ಪರಿಶಿಷ್ಟ ಜಾತಿ ಅಂದ ತಕ್ಷಣಕ್ಕೆ ಅವ್ರು ನಿಂತ್ಕೊಂಡು ಸುಮಾರು ಅವ್ರು ಕೇಳ್ತಕ್ಕಂಥ ಸುಮಾರು 35-40 ಪ್ರಶ್ನೆಗಳನ್ನು, ಮಾಹಿತಿಗಳನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಿ ಕನಿಷ್ಠ ಒಂದು ಕುಟುಂಬಕ್ಕೆ 20ರಿಂದ 40 ನಿಮಿಷ ತನಕ, 25, 30, 40 ನಿಮಿಷ ತನಕ ಬೇಕಾದಷ್ಟು ಫಾಸ್ಟಾಗಿ ಅವ್ರು ಮಾಡಿದ್ರು ಕೂಡ ಕನಿಷ್ಠ 20 ನಿಮಿಷ ಒಂದು ಕುಟುಂಬಕ್ಕೆ ಹೋಗ್ತಾ ಇರೋದ್ರಿಂದ ಈ ಜನಗಣತಿಯ ಸಿಬ್ಬಂದಿ ವಿಶೇಷವಾಗಿ ಆ SCಗಳ ಕಾಲೋನಿಗಳಲ್ಲಿ ಬಂದಾಗ ಅದು ಮುಂದೆ ಹೋಗೋದಿಲ್ಲ. ಒಂದೇ ಟೈಮ್ದಲ್ಲಿ ಸರ್ವರ್ ಆನ್ ಆಗ್ತಾ ಇರೋದ್ರಿಂದ ಸರ್ವರ್ ಡೌನ್ ಆಗ್ತಾ ಇದೆ. ಒಂದು ಕುಟುಂಬಕ್ಕೆ ಒಂದೊಂದು ಗಂಟೆ, ಎರಡೆರಡು ಗಂಟೆ ಕೂಡ ಆದರೂ ಕೂಡ ಅದು ಅಪ್ಲೋಡ್ ಆಗಿಲ್ಲ. ಮೊನ್ನೆ 7 ತಾರೀಕು, 8 ತಾರೀಕು, 9 ತಾರೀಕು ಕಂಟಿನ್ಯೂ ಈ ಸಮಸ್ಯೆಗಳಿದಾವೆ. ಈಗೂ ತಾಂತ್ರಿಕ ಸಮಸ್ಯೆ, ಸರ್ವರ್ ಸಮಸ್ಯೆ ಇರೋದ್ರಿಂದ ಈ ಸರ್ವರ್ ಸಮಸ್ಯೆಯನ್ನು ಆದಷ್ಟು ಬೇಗ ರಾಜ್ಯ ಸರ್ಕಾರದವರು ಬಗೆಹರಿಸಬೇಕು. ಮತ್ತು ಈ ಒಂದು ಗಣತಿಗೆ ವಿಶೇಷವಾಗಿ SC ಕಾಲೋನಿಗಳಿದ್ದಲ್ಲಿ, ತಾಂಡಗಳು ಅಥವಾ ಓಣಿಗಳಲ್ಲಿ SC ಕಾಲೋನಿಗಳಿದ್ದಾವ, ಅಲ್ಲಿ ಹೆಚ್ಚಿನ ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕು ಅನ್ನುವಂಥದ್ದು ಒಂದು ಆಗ್ರಹ ಇದೆ.
ಯಾಕಂದ್ರೆ ಹೆಚ್ಚಿನ ಸಿಬ್ಬಂದಿಯನ್ನು ಆಗ್ರಹ ಮಾಡಿದ್ರೆ, ಆ ಹೆಚ್ಚಿನ ಸಿಬ್ಬಂದಿಯನ್ನು ನೇಮಕ ಮಾಡಿದ್ರೆ ಅಲ್ಲಿ ಅವ್ರೇನು ಸಮೀಕ್ಷೆ ಮಾಡ್ತಕ್ಕಂಥ ಸಮಯಾವಕಾಶ ಇದೆಯಲ್ಲ, ಅವ್ರು ಕೊಟ್ಟಿರ್ತಕ್ಕಂಥದ್ದು ಈಗ ಮುಗಿತಾ ಬರ್ತಾ ಇದೆ. ಈಗ 17ನೇ ತಾರೀಕಿಗೆ ಅವರು ಮನೆ ಮನೆಗೆ ಸಮೀಕ್ಷೆ ಮುಕ್ತಾಯ ಆಗ್ತಾ ಇದೆ. ಮನೆ ಮನೆಗೆ ಸಮೀಕ್ಷೆ 17ಕ್ಕೆ ಮುಕ್ತಾಯ ಆದರೆ ಮುಂದೆ 19ರಿಂದ 21ರವರೆಗೆ ಅವರು ಮತಗಟ್ಟೆಗಳಲ್ಲಿ ಬೂತ್ ಮಟ್ಟದಲ್ಲಿ ಅವರು ಮಾಹಿತಿಗಳನ್ನು ಅಲ್ಲಿ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಒಂದು ಸರ್ಕಾರ ಒಂದು ವ್ಯವಸ್ಥೆ ಮಾಡಿದೆ. 23ರವರೆಗೂ ಕೂಡ ಆನ್ಲೈನ್ನಲ್ಲಿ ಸ್ವಯಂ ದೃಢೀಕರಣವನ್ನು ತಾವೇ ಘೋಷಣೆ ಮಾಡ್ಕೊಳ್ಬೋದು ಅನ್ನುವಂಥದ್ದು ಮೂರು ಹಂತದ ವ್ಯವಸ್ಥೆ ಆಗಿರೋದ್ರಿಂದ ಇದು ಸಮಯಾವಕಾಶವನ್ನು ಕೂಡ ಸರ್ಕಾರ ಇನ್ನಷ್ಟು ಹೆಚ್ಚು ಮಾಡಬೇಕು ಅನ್ನುವಂಥ ಒತ್ತಾಯ ಮಾಡ್ತಾ ಇದೆ. ಈಗೇನು ಸಮಯಾವಕಾಶ ನಿಗದಿ ಮಾಡಿದೆ, ಆ ನಿಗದಿತ ಅವಧಿ ಒಳಗೆ ಈ ಸರ್ವರ್ ಸಮಸ್ಯೆ ಇದ್ದು ಮತ್ತು ಗಣತಿಗೆ ಸಾಕಷ್ಟು ಪ್ರಶ್ನಾವಳಿಗಳಿದ್ದು, ಗಣತಿಯ ಸಂದರ್ಭದಲ್ಲಿ ಜನಗಣತಿ ಅಧಿಕಾರಿ ಅಥವಾ ಶಿಕ್ಷಕರು ಯಾರು ನೇಮಕ ಆಗಿದ್ದಾರೆ ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಸರಿಯಾದಂಥ ಮಾಹಿತಿಯನ್ನು ಕೊಡಲಿಕ್ಕೆ ಸಮಯಾವಕಾಶದ ತೊಂದರೆ ಆಗಿರೋದ್ರಿಂದ ಅಲ್ಲಿ ಇನ್ನಷ್ಟು ಹೆಚ್ಚಿನ ಸಿಬ್ಬಂದಿ ಜೊತೆಗೆ ಈ ದಿನಗಳನ್ನು ಕೂಡ ಹೆಚ್ಚಿಗೆ ಕೊಡಬೇಕು ಅನ್ನುವಂಥದ್ದು ನಮ್ಮದು ಒತ್ತಾಯ ಇದೆ ಸರ್ಕಾರಕ್ಕೆ. ಅದರ ಜೊತೆಗೆ ಏನಪ್ಪ ಅಂತಂದ್ರೆ ಗಣತಿ ಭಾಳ ನಮ್ಗೆ ನಿಖರವಾದಂಥ ಅಂಕಿ ಸಂಖ್ಯೆ ನಿಗದಿತ ಅವಧಿಯೊಳಗೆ ನಮ್ಗೆ ಸಿಗದೇ ಇದ್ರೆ ಮತ್ತೆ ಸರ್ಕಾರ ಏನಾದರೂ ಮತ್ತೆ ನೆಪ ಹೇಳ್ಕೊಂಡು ಈ ಒಳ ಮೀಸಲಾತಿ ಜಾರಿಗೆ ಮತ್ತೆ ಮುಂದೂಡ್ತಕ್ಕಂಥ ತಂತ್ರ ಆಗಬಾರ್ದು ಅನ್ನೋದಕ್ಕೆ ಈಗೇ ನಾವು ಅದನ್ನು ಒತ್ತಾಯ ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ.